ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು viruddharthaka padagalu ಅಥವಾ ವಿರುದ್ಧಾರ್ಥಕ ಶಬ್ದಗಳ ಬಗ್ಗೆ ಅಧ್ಯಯನ ಮಾಡೋಣ. ಇಲ್ಲಿ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಶಬ್ದಗಳನ್ನು ನಾನು ಬರೆದಿದ್ದೇನೆ, ನೀವೆಲ್ಲರೂ ಗಮನಿಸಬೇಕು. ಒಂದನೇದು ಧರ್ಮ, ಅಧರ್ಮ, ಅದೃಷ್ಟ, ದುರಾದೃಷ್ಟ, ಆಸೆ, ನಿರಾಸೆ, ಆರೋಗ್ಯ, ಅನಾರೋಗ್ಯ, ಜನನ, ಮರಣ, ಜಯ, ಅಪಜಯ, ಜಾತಿ, ವಿಜಾತಿ, ವನ, ಹಸಿ, ಉತ್ತಮ, ಕಳಪೆ, ಇಂದು, ನಾಳೆ, ಉನ್ನತಿ, ಅವನತಿ. ಈ ಎಲ್ಲ ವಿರುದ್ಧಾರ್ಥಕ ಶಬ್ದಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ಆಡಂಬರ, ನಿರಾಡಂಬರ, ಆರಂಭ, ಅಂತ್ಯ, ಒಡೆಯ, ಸೇವಕ, ಕೀರ್ತಿ, ಅಪಕೀರ್ತಿ, ಉತ್ಸಾಹ, ನಿರುತ್ಸಾಹ, ಕಂಡ, ಅಖಂಡ, ಉಪಕಾರ, ಅಪಕಾರ, ನಗು, ಅಳು, ಜ್ಞಾನ, ಅಜ್ಞಾನ, ತೇಲು, ಮುಳುಗು, ಜಲ, ನಿರ್ಜಲ, ಟೊಳ್ಳು, ಗಟ್ಟಿ. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಶಬ್ದಗಳು ಇವೆ. ನಾಶ, ಅನಾಶ ಅಥವಾ ವಿನಾಶ, ನಂಬಿಕೆ, ಅಪನಂಬಿಕೆ, ಪೂರ್ಣ, ಅಪೂರ್ಣ, ನ್ಯಾಯ, ಅನ್ಯಾಯ, ನೀತಿ, ಅನೀತಿ. ನೆಕ್ಸ್ಟ್ ಒನ್ ಗೌರವ, ಅಗೌರವ, ನಿಶ್ಚಿತ, ಅನಿಶ್ಚಿತ, ಮಿತ, ಅಮಿತ, ಸೋಲು, ಗೆಲುವು, ವೀರ, ಹೇಡಿ, ಲಾಭ, ನಷ್ಟ, ಸಂತೋಷ, ದುಃಖ. ಅದೇ ರೀತಿಯಾಗಿ ಶ್ರೇಷ್ಠ, ಕನಿಷ್ಠ, ವ್ಯವಹಾರ, ಅವ್ಯವಹಾರ, ಬೆಳಕು, ಕತ್ತಲೆ, ಸತ್ಯ, ಅಸತ್ಯ, ಸಮಂಜಸ, ಅಸಮಂಜಸ, ಸಂಶಯ, ನಿಸ್ಸಂಶಯ, ಶುಚಿ, ಕೊಳಕು, ಸದುಪಯೋಗ, ದುರುಪಯೋಗ, ಸಂಕೋಚ, ನಿಸ್ಸಂಕೋಚ, ಹಿಂಸೆ, ಅಹಿಂಸೆ. ನೆಕ್ಸ್ಟ್ ಒನ್ ಮುಂದೆ, ಹಿಂದೆ, ಹಿಗ್ಗು, ಕುಗ್ಗು, ಸದ್ದು, ನಿಸದ್ದು. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಶಬ್ದಗಳು. ಮೌಲ್ಯ, ಅಪಮೌಲ್ಯ, ಕಾಲ, ಅಕಾಲ. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಶಬ್ದಗಳಾಗಿವೆ. ಎಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ಇವು ಅತಿ ಮುಖ್ಯವಾಗಿವೆ. ಇವು ಏನಪ್ಪ ಅಂದ್ರೆ ನಿಮ್ಮ ಪರೀಕ್ಷೆಯಲ್ಲಿ ಇವುಗಳ ಮೇಲೆ ಪ್ರಶ್ನೆಗಳು ಬರುತ್ತವೆ.